Hi friends, good evening. ಎಲ್ರದ್ದು coffee ಆಯಿತಾ? ಇವತ್ತು ಲೈವ್ ಇಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ ಯಾರೂ. ಇವತ್ತು ದಿನಸಿ ಐಟಮ್ ತರಕ್ಕಂತ ಅಂಗಡಿಗೆ ಶಾಪಿಂಗ್ ಹೋಗಿದ್ವಿ. ನೋಡೋಣ ಬನ್ನಿ ಏನೇನಿದೆ ಅಂತ. ನೋಡಿ, ಈ ಅಂಗಡಿಗೆ ಬಂದಿದ್ದೀವಿ, ಡಿ ಮಾರ್ಟ್ಗೆ. ಒಂಚೂರು ಬೇಳೆ, ಎಣ್ಣೆ, ಆಮೇಲೆ ಏನೇನೋ ಐತೆ ಇಲ್ಲಿ. ಏನು ತೊಗೊಳೋದಂತ ಕನ್ಫ್ಯೂಸ್ ಆಗೋಗುತ್ತೆ. ಅಂಗಡಿಗೆ ಬಂದಮೇಲೆ ಕನ್ಫ್ಯೂಸ್ ಆಗುತ್ತೆ. ನನ್ನ ಮಗಳೇನೋ ತೋರಿಸ್ತಾ ಇದ್ದಾಳೆ. ಏನಿದು? ಅದು ಯಾವುದೋ ಬಾತು, ಏನು ಬಾತು, ಅದನ್ನು ತಗೊಂಡ್ಲು ನನ್ನ ಮಗಳು. ಮತ್ತು ಆಮೇಲೆ ಸೋಪು, ಆಮೇಲೆ ನೋಡಿ ಇಷ್ಟೆಲ್ಲ ಇದೆ. ನೋಡಿಬಿಟ್ರೆ ಎಲ್ಲ ಬೇಕು ಅನ್ನಿಸ್ತೈತೆ. ಅದರಷ್ಟು ಅಮೌಂಟ್ ಇರ್ಬೇಕು ತಾನೆ. ನೋಡಿ ಏನೇನಿದೆ. ಅಕ್ಕಿ ಮೂಟೆ, ಬಾಸ್ಮತಿ ರೈಸ್, ಇದೇನು ಮಿಕ್ಚರು, ಆಮೇಲೆ ಈ ಕಡೆ ಉದ್ದಿನಕಾಳು, ಬೇಳೆ ಎಲ್ಲನೂ ಇದೆ. ಮ್ಯಾಗಿ, ಜಾಮೂನು, ಬಟ್ ಜಾಸ್ತಿ ಇದೆ. ಆಮೇಲೆ ಇಲ್ಲೆಲ್ಲ ತೊಗೊಂಬಿಟ್ಟು ಮತ್ತೆ ಈ ಕಡೆ ಸೈಡಿಗೆ ಬಂದ್ವಿ. ಇಲ್ಲಿ ಎಲ್ಲ ನೋಡಿ ಬಿಸ್ಕೆಟು, ಆಮೇಲೆ ಇದೇನು ಐಸ್ ಕ್ರೀಮು. ಐಸ್ ಕ್ರೀಮ್ ಯಾರೂ ತೊಗೊಂಡಿಲ್ಲ. ನನ್ನ ಮನೇಲಿ ಕೋಲ್ಡ್ ಬೇಗ ಆಗುತ್ತೆ. ಆಮೇಲೆ ಅಲ್ಲೇ ತರಕಾರಿ ಇತ್ತು, ತರಕಾರಿ ತೊಗೊಳೋಣ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಯಾವ ತರಕಾರಿ ತೊಗೋಬೇಕಂತಲೇ ಕನ್ಫ್ಯೂಸ್ ಆಗುತ್ತೆ. ಇದು ನಮ್ಮ ಕಡೆ ಗೆಜ್ಜಿರಿ ಅಂತೀವಿ. ಆಮೇಲೆ ಅಲ್ಲಿ ಮುಲ್ಲಂಗಿ ನೋಡಿ, ಹೀರೆಕಾಯಿ ಅದೆಲ್ಲ ಐತೆ. ಲಾಸ್ಟಲ್ಲಿ ಏನೂ ತೊಗೊಂಡಿಲ್ಲ, ಎಲ್ಲ ನೋಡಿ ತೋರಿಸ್ತಾ ಇದ್ದೀನಿ, ಬಟ್ ಏನೂ ತೊಗೊಂಡಿಲ್ಲ. ಲಾಸ್ಟಿಗೆ ನುಗ್ಗೆಕಾಯಿ ಮಾತ್ರ ತೊಗೊಂಡೆ. ಬಟ್ ಏನು ತಗೋಬೇಕಂತಲೇ ಅರ್ಥ ಆಗ್ತಾಯಿಲ್ಲ ಅಲ್ಲಿ ಹೋದ್ಮೇಲೆ. ಆಮೇಲೆ ಇಲ್ಲೆಲ್ಲ ತೊಗೊಂಡ್ಬಿಟ್ಟು ಮತ್ತೆ ಏನಾದರೂ ಸ್ನ್ಯಾಕ್ಸ್ ತಿಂದೋಗೋಣ ಅಂದ್ಬಿಟ್ಟು ಬಜ್ಜಿ ಬಜ್ಜಿ ಅಂಗಡಿಗೆ ಬಂದ್ವಿ. ಚೆನ್ನಾಗಿ ಬಿಸಿ ಬಿಸಿ ಗರಂ ಗರಂ ಬಜ್ಜಿ ಇತ್ತು. ನಮ್ಮ ಕುರೆ ನಮ್ಮೂರ ಕಡೆ ಮಾಡೋ ಥರ ಇತ್ತು. ಹಂಗಾಗಿ ಮತ್ತು ದೋಸೆ ಹಾಕ್ತಾಯಿದ್ರು ಪಕ್ಕದಲ್ಲಿ, ಮಸಾಲೆ ದೋಸೆ ಅಂದ್ಬಿಟ್ಟು. ನಿಮ್ಗೆ ಗೊತ್ತಿರೋದೇ ಅಲ್ವಾ ಮಸಾಲೆ ದೋಸೆ ಅಂದರೆ. ನೋಡಿ ಚೆನ್ನಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ದೋಸೆ ಪಾರ್ಸಲ್ ತೊಗೊಂಡ್ವಿ. ಅಲ್ಲೇ ತಿನ್ನಲ್ಲ ನಾವು. ಎಲ್ಲಿ ಹೋದ್ರೂ ರೋಡಲ್ಲಿ ನಿಂತ್ಕೊಂಡು ತಿಂದರೆ ನಮ್ಮ ತಮ್ಮ ಬೈದು ಬಿಡ್ತಾನೆ, ಮನೆಗೆ ಎತ್ಕೊಂಡು ಹೋಗೋಣ ಮನೆಗೆ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು. ಆಮೇಲೆ ಒಂದು ದೋಸೆ ಪಾರ್ಸಲ್ ಮಾಡ್ಕೊಂಡ್ವಿ. ಆಮೇಲೆ ದೋಸೆ, ಬಜ್ಜಿ, ಆಮೇಲೆ ಅದೇನು ಸಮೋಸ ಒಂದು ತೊಗೊಂಡ್ವಿ. ಅದೆಲ್ಲ ತೊಗೊಂಡು ಮನೆಗೆ ಬಂದುಬಿಟ್ಟು ಮನೇಲಿ ಆರಾಮಾಗಿ ಕುಂತ್ಕೊಂಡು ತಿನ್ಕೊಂಡ್ಬಿಟ್ಟು ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನಲ್ ಏನಾದರೂ ಇಷ್ಟ ಆದರೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್. ಇಷ್ಟು ಇವತ್ತಿನ ಶಾಪಿಂಗ್. ಎಲ್ಲಿ ಆಚೆ ಹೋಗ್ಬೇಕಂದ್ರೆ ಎಲ್ಲನೂ ತೊಗೋಬೇಕನ್ನಿಸ್ತೈತೆ, ಬಟ್ ಅಲ್ಲಲ್ಲಿಗೇನೆ ಸರಿ ಹೋಗ್ಬಿಡ್ತೈತೆ ದುಡ್ಡು. ನೋಡಿ, ಮತ್ತೆ ನನ್ನ ಮಗಳು ರಿಪೀಟ್ ರಿಪೀಟ್ ತೋರಿಸ್ತಾ ಇದ್ದಾಳೆ ಅವ್ರು ದೋಸೆ ಹಾಕೋದು. ಯಾಕಂತಂದ್ರೆ ನನ್ನ ಮಗಳಿಗೆ ದೋಸೆ ಹಾಕಕ್ಕೆ ಬರ್ತಾ ಇಲ್ಲಲ್ವಾ, ಹಂಗಾಗಿ ರಿಪೀಟ್ ತೋರಿಸಿದ್ದಾಳೆ. ಯಾರೂ ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಅಲ್ಲೇ ಮತ್ತೆ ಟಮಾಟೆ ಹಣ್ಣು ಇದ್ದಿಲ್ಲ, ಟಮಾಟೆ ತೊಗೋಣ ಅಂದ್ಬಿಟ್ಟು ಮತ್ತೆ ಆಪಲ್ ನೋಡಿಲ್ಲ ನನ್ನ ಮಗಳು. ಅದೇನು ಬೇಡ ಬಾ ತಾಯಿ, ತುಂಬ ರೇಟ್ ಇದೆ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಓಕೆನಾ, ಬಾಯ್.